Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ಪುಂಡಿಗಟ್ಟಿ ಮಾಡಿ ತೋರಿಸ್ತಾ ಇದ್ದೆ. ಪುಂಡಿಗಟ್ಟಿ ಹೇಳ್ತಾರೆ, ಉಂಡೆ ಕಡುಬೆ ಹೇಳ್ತಾರೆ, ಒಂದೊಂದು ಕಡೆ ಒಂದೊಂದು ಹೆಸರು ಅದಕ್ಕೆ. ನಾವಿಲ್ಲಿ ಪುಂಡಿಗಟ್ಟಿ ಹೇಳ್ತೇವೆ. ಅದನ್ನೀಗ ಹೇಗೆ ಮಾಡೋದಂತ ನೋಡುವ ಫ್ರೆಂಡ್ಸ್. ನೋಡಿ, ನಾವು ಅಕ್ಕಿ ನೆನೆಸಿ ಯಾವಾಗಲೂ ಅರಿಯೋದಲ್ಲ, ಅದು ಒಂದೋ ಸಣ್ಣದಾಗೋದು, ಒಂದೋ ದೊಡ್ಡದಾಗೋದು, ತಿಂಡಿ ಕೂತಲ್ಲಿ ಕಿರಿಕಿರಿ, ಮತ್ತು ಹೀಗೆ ಐತೆ ಅಂತ ಮರತೆ, ಹಾಗೆ ಐತೆ ಅಂತ ಮರತೆ, ಸಾವಿರ ಕಾಮೆಂಟ್ ಅದಕ್ಕೆ. ಅದಕ್ಕಿಂತ ನಾವು ನೋಡಿ ಸಣ್ಣ ರವೆ, ಅಕ್ಕಿ ರವೆ ಸಿಕ್ಕುತ್ತೆ ನಮ್ಗೆ ಅಂಗಡಿಯಲ್ಲಿ, ದೊಡ್ಡ ರವೆ ಅಲ್ಲ, ಸಣ್ಣ ರವೆ ಒಂದೇ ಲೆಕ್ಕ ಸಾಗುತ್ತೆ. ಅದನ್ನು ನೋಡಿ 1 ಗಂಟೆ ನೆನೆಸಿಟ್ಕೊಂಡಿದ್ದೆ ನಾನಿಲ್ಲಿ. ನೆನೆಸಿಟ್ಕೊಂಡು ಯಾವ ಲೋಟದಲ್ಲಿ ಅಕ್ಕಿ ರವೆ ತಗೊಳ್ತೇವೋ ಅದೇ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಅಕ್ಕಿ ಕಾಯಿ ತುರಿ ಇಟ್ಕೊಂಡಿದ್ದೆ. ನಾವು ಫಸ್ಟಿಗೆ ಈ ಕಾಯಿ ತುರಿ ಒಂಚೂರು ಹರ್ಕೊಂಬ ಫ್ರೆಂಡ್ಸ್. ನೋಡಿ, ಇದನ್ನು ಒಂಚೂರು ಹರ್ಕೊಂಬರ್ತೇನೆ, ಅದಕ್ಕೆ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಈ ಅಕ್ಕಿ ರವೆನೀಗ ಹಿಂಡಿ ಅದಕ್ಕೆ ಹಾಕೊಂಡು ಮೇಲೆ ನೀರು ಚೊಳ್ಕೊಂಬರ್ತೆ. ನೋಡಿ ಹೀಗೆ ನಮ್ಗೆ ಕಾಯಲ್ಲಿ ನೀರಿತ್ತಲ್ಲ, ಅದಕ್ಕೆ ಇದರ ನೀರು ಬೇಡ, ಹೀಗೆ ಹಿಂಡಿ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ರುಚಿ ತಕ್ಕಷ್ಟು ಉಪ್ಪು ಹಾಕೊಂಡಿದೆ. ಇದನ್ನೀಗ ಒಂದ್ಸಲ ಹೀಗೆ ಮಿಕ್ಸ್ ಮಾಡಿಕೊಂಡು ಒಲೆ ಮೇಲೆ ಇಟ್ಕೊಂಬ ಫ್ರೆಂಡ್ಸ್. ಇದನ್ನು ಫ್ರೆಂಡ್ಸ್ ಹೀಗೆ ಮಗ್ಚ್ಕೊಂಬ ಒಂದ್ಸಲ. ನೋಡಿ ಫ್ರೆಂಡ್ಸ್, ಇಷ್ಟು ಗಟ್ಟಿ ಆಗಬೇಕದು. ಹೆಚ್ಚು ನೀರು ಹಾಕಲೇಬಾರ್ದು. ನಾವು ಮಿಕ್ಸಿಗೆ ಹಾಕೊಂಡು ಹರ್ಕೊಂಡೇವಲ್ಲ, ಒಂಚೂರು ಕಾಯಿ ಮಿಕ್ಸಿ ಹರ್ಕೊಂಡದ್ದು ಮತ್ತು ಒಂಚೂರು ಎಲ್ಲರೂ ಮಿಕ್ಸಿ ತೊಳೆದದು 1 ಟೇಬಲ್ ಸ್ಪೂನ್ ಆಪಷ್ಟು ನೀರು, ಹೆಚ್ಚು ನೀರೇ ಬೇಕತ್ತಿಲ್ಲ. ನೋಡಿ, ಇದನ್ನೀಗ ಬೇಕಾಕೊಂಡ್ಬಿಡು ಉಂಡೆ ಮಾಡಿ. ಹೀಗೆ ಇಡ್ಲಿ ಹಾಕಿ ಇಟ್ಕೊಂಡಿದೆ. ಹೀಗೆ ನೋಡಿ ಇಟ್ಕೊಂಡ್ಬಿಡು ಹೀಗೆ. ಫ್ರೆಂಡ್ಸ್ ಹಾಕಿ ಆಯಿತು. ಒಂದು ಮುಚ್ಚಿಬಿಡು. ಒಂದು 20 ನಿಮಿಷ ಸಾಕು ಫ್ರೆಂಡ್ಸ್, ಹೆಚ್ಚು ಹೊತ್ತು ಏನು ಬೇಕಂತಿಲ್ಲ, 1 ಗಂಟೆಗಟ್ಟಲೆ ಏನು ಬೇಡ, 20 ನಿಮಿಷ ಸಾಕು. ಇದು ಓಪನ್ ಮಾಡ್ತೇನೆ, ನೋಡೋದು ಎಂತ ಐತೆ ಅಲ್ಲಿ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಪುಂಡಿಗಟ್ಟಿ ರೆಡಿಯಾಗಿದೆ. ಇದರೊಟ್ಟಿಗೆ ಬೆಲ್ಲ ಕಾಯಿ ಹೂ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪುಂಡಿಗಟ್ಟಿ ಅಂದರೆ ಸಾಧಾರಣ ಎಲ್ಲರಿಗೂ ಇಷ್ಟವೇ ಈ ತಿಂಡಿ. ಬೆಳಿಗ್ಗೆ ಸುಲಭದಲ್ಲಿ ಅರಿಯೋದು ಬೇಡ ಅಂತ ಅಂತಿದ್ರೆ ಒಂದು ನಿಮಿಷದಲ್ಲಿ ಸಣ್ಣ ಅಕ್ಕಿ ರವೆ ಇಟ್ಕೊಂಡ್ರೆ ಒಂದು ನಿಮಿಷದಲ್ಲಿ ಮಾಡಿಬಿಡುವ ಫ್ರೆಂಡ್ಸ್. ನಾನು ಹೇಳ್ದ ಅಳತೆ ಪ್ರಕಾರ ಮಾಡಿದರೆ ಇನ್ನು ತಲೆ ವಿಷಯ ಇಲ್ಲ, ಯಾರೂ ಒಂದು ಟೀಕೆ ಸಹ ಮಾಡೋದಿಲ್ಲ ಫ್ರೆಂಡ್ಸ್. ನೋಡಿ ಎಷ್ಟು ರುಚಿಯಾಗಿದೆ ನೋಡಿ, ಸಾಫ್ಟಾಗಿ ಇಡ್ಲಿ ಥರ ರವೆಗೆ ಆಗಿದೆ, ಹೈ ಕ್ಲಾಸ್ ಆಗಿದೆ. ಅದ್ರ ಜೊತೆ ಈ ಕಾಯಿ ಹೂವು, ತುಪ್ಪ, ಕಾಯಿ ಹೂವು, ಚಟ್ನಿ, ಎಣ್ಣೆ, ಪುಂಡಿಗಟ್ಟಿ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್. ಹಾಗೆ ಕಾಂಬಿನೇಷನ್ ಮಾಡ್ಕೊಂಡು ತಿಂದರೆ ಹೈ ಕ್ಲಾಸ್ ಆಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೀಲೇಬೇಡಿ. Thank you.